ಇನ್ನು ಸರ್, ಈಗಿನ ಸರ್ಕಾರದಲ್ಲಿ ಏನು ಕೊಲೆ ಮಾಡಿದವ್ರಿಗೆಲ್ಲ ರಾಜಾತಿಥ್ಯ ಸಿಗ್ತಾ ಇದೆ ಜೈಲಿನಲ್ಲಿ ಕೂಡ. ಈ ಒಂದು ಸಂಬಂಧಪಟ್ಟಂತೆ ದರ್ಶನ್ ವಿಚಾರವಾಗಿ.
ಎಲ್ಲೂ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಕಾನೂನು ಸುವ್ಯವಸ್ಥೆನೇ ಇಲ್ಲ. ಗೃಹ ಇಲಾಖೆ ಅನ್ನೋಂಥದ್ದು ಬದುಕಿದೆಯೋ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ಎಲ್ಲ ಕಡೆಯೂ ಈ ಮಂತ್ರಿಗಳ ಹಸ್ತಕ್ಷೇಪ, ಅಧಿಕಾರ ದುರ್ಬಳಕೆ, ಈ ಅಧಿಕಾರ ದುರ್ಬಳಕೆ ಎಲ್ಲೋ ಒಂದು ಕಡೆ ಸೂಕ್ತವಾಗಿಲ್ಲ. ಎಲ್ಲ ವ್ಯವಸ್ಥೆಯನ್ನು ನಿಷ್ಕ್ರಿಯಗೊಳಿಸಿ ಏನು ಬಾಂಗ್ಲಾದೇಶಿನ ರೀತಿಯಲ್ಲಿ ಪರಿಸ್ಥಿತಿ ನಿರ್ಮಾಣ ಮಾಡ್ತೀನಿ ಅಂದವರಿಗೆ ಬಂಧನ ಇಲ್ಲ. ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರೂ ಫೊರೆನ್ಸಿಕ್ಕಿಗೆ ಹೋಗುತ್ತೆ. ಈ ರೀತಿ ಎಲ್ಲ ಹಂತದಲ್ಲೂ ರಾಮನ ಭಜನೆ ಮಾಡಿದ್ರೆ ಜೈಲು, ನರೇಂದ್ರ ಮೋದಿಯವರ ಹೆಸರಲ್ಲಿ ಜೈಲು, ರಾಮನ ಹೆಸರೇ ಜೈಲು, ಈ ರೀತಿ ಹೊಡೆತ ಏಟು, ಈ ರೀತಿ ಪರಿಸ್ಥಿತಿಗಳು ಆತಂಕವಾದಿಗಳು ಮತ್ತು ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸ್ಗಳು ಈ ಸಮಾಜದಲ್ಲಿ ಮತ್ತು ಕಾಂಗ್ರೆಸ್ ಪಕ್ಷದ ಚುನಾಯಿತ ಪ್ರತಿನಿಧಿಗಳು ಮನಬಂದಂತೆ ಹೇಳಿಕೆ ಕೊಡ್ತಿದ್ದಾರೆ. ಹಾಗಾಗಿ ಈ ದೇಶದ ಸುರಕ್ಷತೆ, ದೇಶದ ಏಕತೆಗೇ ಧಕ್ಕೆ ತರುವಂಥ ಈ ಕಾಂಗ್ರೆಸ್ ಪಕ್ಷದ ನಾಯಕರನ್ನ ತಕ್ಷಣ ಬಂಧನ ಮಾಡಬೇಕು, ಇಲ್ಲದೆ ಈ ಸರ್ಕಾರ ವಜಾ ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಒತ್ತಾಯ.